ಕ್ಯಾಬೇಜ್ ಪಲ್ಯಗೆ ನಾನು ಕ್ಯಾಬೇಜನ್ನು ಇಳಿಗೆ ಸಹಾಯದಿಂದ ಈ ಥರ ಎಲ್ಲ ಕಡೆ ಕುಟ್ಟಿ ಕುಟ್ಟಿ, ಅಂದರೆ ಚಿಕ್ಕ ಚಿಕ್ಕದಾಗಿ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳೋಕ್ಕೆ ನಾನು ಈ ಮೆಥಡನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಥರ ಆದರೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಹೆಸರುಬೇಳೆ ಅಂದಾಜು ಒಂದು 2 ಇಡೀ ಆ ಥರ ಹಾಕ್ಕೋಬೋದು, ಎಷ್ಟಾದರೂ ಹಾಕ್ಕೋಬೋದು. ನೆನೆಸಿಟ್ಕೋಬೇಕು, ಒಂದು ಅರ್ಧ ಗಂಟೆ ಆದರೂ ನೆನೆಬೇಕು. ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು. ನೀವು ಬೆಳಗ್ಗೆ ಮಾಡ್ತೀನಂದರೆ ರಾತ್ರಿಯೂ ಹೆಸರುಬೇಳೆ ನೆನೆ ಇಟ್ಕೋಬೋದು. ಇವಾಗ ರಾತ್ರಿನೇ ಇದು ಕಟ್ ಮಾಡಿ ನಾನು ಕವರಲ್ಲಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇವಾಗ ಪಲ್ಯ ಮಾಡಲು ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ಬೇಗ ಬೇಯಬೇಕು ಅಂದರೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಸಣ್ಣ ಉರಿ ಇಟ್ಕೊಂಡು ಮುಚ್ಚಬೇಕು. ಒಂದೇ ಸರಿ ನೋಡೋಕ್ಕೆ ಅದೆಲ್ಲ ಕ್ವಾಂಟಿಟಿ ಜಾಸ್ತಿ ಅನಿಸುತ್ತೆ, ಪಾತ್ರೆಗೆ ಇಡ್ಸಲ್ಲ. ಸೊ ಅದಕ್ಕೆ ಒಂದು ಅರ್ಧ ಹಾಕ್ಕೊಂಡು ಕಲಸಿ ಮುಚ್ಚಿಡ್ತೇನೆ. ಅದು ಸ್ವಲ್ಪ ಬೆಂದ ನಂತರ ಕ್ವಾಂಟಿಟಿ ಕಮ್ಮಿ ಆಗುತ್ತೆ. ಮತ್ತು ಇನ್ನು ಮಿಕ್ಕಿರೋದನ್ನು ಅದನ್ನೇ ಆ್ಯಡ್ ಮಾಡ್ಕೊತ ಹೋಗ್ತೇನೆ. ಎರಡೆರಡು ನಿಮಿಷಕ್ಕೆ ಈ ಥರ ಕಲಿಸ್ತಾ ಇರಬೇಕು, ಇಲ್ಲಾಂದರೆ ಕೆಳಗಡೆ ಅಂಟ್ಕೊಂಡ್ಬಿಡುತ್ತೆ. ಇವಾಗ ಮಿಕ್ಕಿರೋ ಎಲ್ಲದನ್ನು ಹಾಕಿಬಿಟ್ಟು ಸೇಮ್ ಪ್ರಾಸೆಸ್ಸು ಕಲಿಸ್ತಾ ಇರಬೇಕು, ಸಣ್ಣ ಉರಿ ಇಟ್ಟಿರಬೇಕು, ಮುಚ್ಚಿರಬೇಕು. ಅದೇ ಆವರಿಗೆ ಅದು ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ಒಣ ಖಾರ ಆದರೂ ಯೂಸ್ ಮಾಡ್ಕೋಬೋದು, ಹಸೆ ಖಾರ ಆದರೂ ಯೂಸ್ ಮಾಡ್ಕೋಬೋದು. ನಾನು ಹಸೆ ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಇವಾಗ ಅದೊಂದು ಅರ್ಧ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ಹೆಸರುಬೇಳೆ ನೆನೆಸಿರೋ ಹೆಸರುಬೇಳೆ ನೀರು ತೆಗೆದು ಒಂಚೂರು ನೀರಿದ್ದರೆ ಪರವಾಗಿಲ್ಲ, ಅದಕ್ಕೆ ಆ್ಯಡ್ ಮಾಡ್ಕೋಬೋದು. ಮತ್ತು ಸೇಮ್ ಪ್ರಾಸೆಸ್ ಅದೇ ಥರ ಮಾಡ್ತಾ ಇರಬೇಕು. ಹಸೆ ಖಾರ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ಹಾಕಿದ ತಕ್ಷಣ ಕಲಸಲ್ಲ ನಾನು, ಮತ್ತೆ ಮುಚ್ಚಿಡ್ತೀನಿ. ಒಂದು 2 ನಿಮಿಷ ಆದ ನಂತರ ಎಲ್ಲದನ್ನು ಈಕ್ವಲಾಗಿ ಎಲ್ಲ ಕಡೆ ಕಲಿಸ್ಕೊತಾ ಇದ್ದೀನಿ. ಅದು ಹಸೆ ಖಾರನೂ ಚೆನ್ನಾಗಿ ಬೇಯಬೇಕು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಅನಿಸುತ್ತೆ, ಟೇಸ್ಟ್ ಅನಿಸಲ್ಲ. ಇದಕ್ಕೆ ನೀವು ಬೇಕಂದರೆ ನಿಂಬೆಹಣ್ಣಿನ ರಸನೂ ಯೂಸ್ ಮಾಡ್ಕೋಬೋದು. ನಾನು ಸ್ವಲ್ಪ ಚಾಟ್ ಮಸಾಲಾನು ಯೂಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಉಪ್ಪು. ಮೇನ್ ನಾವು ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು ಒಂದು 2 ಸ್ಪೂನ ಆ್ಯಡ್ ಮಾಡ್ತಾಯಿದ್ದೀನಿ. ಆಪ್ಷನ್ನು ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಒಣ ಕೊಬ್ಬರಿನೇ ಆ್ಯಡ್ ಮಾಡ್ಕೋಬೋದು. ನಾನು ನಿಂಬೆಹಣ್ಣಿನ ಬದಲಿಗೆ ಚಾಟ್ ಮಸಾಲಾನ ಯೂಸ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಆಲ್ಮೋಸ್ಟ್ ಕ್ಯಾಬೇಜ್ ಫುಲ್ ರೆಡಿ ಆಗಿಬಿಟ್ಟಿದೆ. ಇದು ರೊಟ್ಟಿ, ಚಪಾತಿ, ಚಿರೋಟಿ ಚಪಾತಿ ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೂ ಟೇಸ್ಟಿಯಾಗಿ ಇರುತ್ತೆ. ಕ್ಯಾಬೇಜ್ ಪಲ್ಯ ರೆಡಿ.